ಮಹಾಗಣಾಧಿಪತಿಯ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕಾರ್ತಿಕ ಪುರಾಣ ಅಧ್ಯಾಯ 17. ಆಂಗಿರಸನ ಜ್ಞಾನ ಬೋಧೆ. ಜನಕ ಮಹಾರಾಜ, ಸರ್ವಜ್ಞನಾದ ಅಂಗೀರಸನು ವಿಕ್ರಮನಿಗೆ ಜ್ಞಾನಬೋಧೆಯನ್ನು ಮಾಡತೊಡಗಿದನು. ಅಯ್ಯ ವಿಕ್ರಮ, ಯಾರಿಗೇ ಆಗಲಿ ಮಾನವ ಜನ್ಮವು ಸುಮ್ಮನೆ ಬರುವಂಥದ್ದಲ್ಲ. ಎಷ್ಟೋ ಜನ್ಮಗಳ ಪುಣ್ಯ ವಿಶೇಷದಿಂದ ಮಾನವ ಜನ್ಮವು ಲಭ್ಯವಾಗುವುದು. ಮಾನವ ಜನ್ಮದಲ್ಲಿ ದೇಹ ಧರಿಸುವುದರಿಂದ ಪುನರುತ್ಪತ್ತಿಗೆ ಅವಕಾಶವಾಗುವುದು. ಕರ್ಮವನ್ನು ಮಾಡಲು ಈ ದೇಹಧಾರಣೆಯೇ ಕಾರಣ. ಈ ದೇಹವು ಸಾಮಾನ್ಯವಾದುದಲ್ಲ, ಅತ್ಯಂತ ಸೂಕ್ಷ್ಮವಾದುದು. ಇದರಲ್ಲಿ ಪಂಚಪ್ರಾಣಗಳು, ಪಂಚೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಎರಡು ಒಳ ಇಂದ್ರಿಯಗಳು, ಹೀಗೆ ಎಲ್ಲ ಸೇರಿ 17 ತತ್ವಗಳು ಅಡಗಿವೆ. ಹಾಗೂ ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಪಂಚಪ್ರಾಣಗಳು, ಪಂಚಭೂತಗಳು, 4 ಅಂತಃಕರಣಗಳು ಹಾಗೂ ಒಂದು ಜೀವ, ಈ 25 ತತ್ವಗಳು ಸೇರಿ ನಮ್ಮ ದೇಹವಾಗಿದೆ. ವಾಕು, ಪಾಣಿ, ಪಾದ, ಉಪಸ್ಥ, ಪಾಯು ಇವು ಪಂಚಬಾಹ್ಯೇಂದ್ರಿಯಗಳು. ಶ್ರೋತ, ತ್ವಕ್, ನೇತ್ರ, ಜಿಹ್ವೆ, ಪ್ರಾಣ ಇವು ಪಂಚಜ್ಞಾನೇಂದ್ರಿಯಗಳು. ಪೃಥ್ವಿ, ನೀರು, ತೇಜ, ವಾಯು, ಆಕಾಶ ಇವು ಪಂಚಭೂತಗಳು. ಮಾನವ ಶರೀರದಲ್ಲಿ ನೀನು, ನಾನು, ಅವನು, ಇವನು, ನನ್ನದೆಂಬುದು, ಅವನೆಂಬುದು ಎಂಬ ಭಾವನೆಗಳಿಂದ ಆತ್ಮಕ್ಕೆ ಸಂಬಂಧವೇರ್ಪಡುವುದು ಎಂದು ಹೇಳಿದನು. ಆಗ ವಿಕ್ರಮನು, ಅಂಗೀರಸ ಮುನಿಗಳೇ, ನಾನು ಆತ್ಮನೇ ಶರೀರ ಎಂದು ತಿಳಿದಿದ್ದೆ. ಅಹಂ ಬ್ರಹ್ಮಾಸ್ಮಿ ಎನ್ನುತ್ತಾರೆ, ಹೀಗೆಂದರೇನು ಎಂದು ಕೇಳಿದನು. ಆಗ ಅಂಗೀರಸ ಮುನಿಯು, ಅಹಂ ಎಂಬುದು ನಾನು, ನನ್ನದು ಎಂದು ಕೇಳಿಕೊಂಡು ವ್ಯವಹರಿಸುವುದಾಗಿದೆ. ಅಂದರೆ ಅಂತಃಕರಣದ ವ್ಯಾಪಾರ ಕ್ರಿಯೆ. ಆತ್ಮವು ಶರೀರದಿಂದ ಹೊರತಾದುದು, ಅದು ಇರುವುದು ಬುದ್ಧಿಗೆ ಸಾಕ್ಷಿ. ಆತ್ಮನೇ ಜ್ಞಾನ ಸ್ವರೂಪ. ಆತ್ಮ ಪಂಚೇಂದ್ರಿಯಗಳನ್ನು ಅವು ವಿವಿಧ ಕ್ರಿಯೆಗಳಲ್ಲಿ ವರ್ತಿಸುವಂತೆ ಮಾಡಿ, ಆದರೆ ಅದಕ್ಕೆ ವಿರುದ್ಧವಾಗಿದ್ದುಕೊಂಡು ಯಾವಾಗಲೂ ಪ್ರಕಾಶಿಸುತ್ತಿರುತ್ತದೆ. ದೇಹದ ಇಂದ್ರಿಯಗಳು ನಾಮರೂಪಗಳಿಂದ ಕೂಡಿ ನಾಶ ಹೊಂದುವಂತಾಗಿದೆ. ಸೂಕ್ಷ್ಮ, ಸ್ಥೂಲ, ಕಾರಣ ಶರೀರ ಎಂಬ ಮೂರು ಮಜಲುಗಳಲ್ಲಿದ್ದಾಗಿದ್ದು ನಾನು, ನನ್ನದು ಎಂದು ವ್ಯವಹರಿಸುವುದು ಆತ್ಮ. ಆತ್ಮವು ಆನಂದ ಪಡುವ ಶಕ್ತಿ ಸ್ವರೂಪಿ. ಅದು ಪರಮಾನಂದ ಸ್ವರೂಪಿ. ಬಂಧುಗಳನ್ನು ಸ್ವಜನರನ್ನು ಕಂಡರೆ ಆನಂದ ಉಂಟಾಗುತ್ತದೆ. ಸಚಿದಾನಂದ ಸ್ವರೂಪ ಆತ್ಮನಿಗೆ ಯಾವ ವಿಕಾರವಿಲ್ಲದಂತೆ ಮಾಡುತ್ತದೆ. ವಿಕಾರಗಳು 6. ಸ್ವಾಯಿಭಾವ, ಎಂದರೆ ಇರುವಿಕೆ. ಹುಟ್ಟು ಬೆಳೆಯುವುದು, ಮುಪ್ಪಾಗುವುದು, ಕ್ಷೀಣಿಸುವುದು ಹಾಗೂ ನಶಿಸುವುದು ಇವೇ ಈ ಷಡ್ಭಾವಗಳು. ನಮ್ಮ ಶರೀರ ಈ ಎಲ್ಲ ಹಂತಗಳನ್ನೂ ಕಾಣುತ್ತವೆ. ಇವು ಶರೀರದ ಲಕ್ಷಣಗಳಾಗಿವೆ. ಆತ್ಮನಿಗೆ ಭಾವನೆಗಳಲ್ಲಿರುವುದಿಲ್ಲ. ಕಾಮಾದಿ ಅರಿಷಡ್ವರ್ಗಗಳೂ ಇಲ್ಲ. ಆತ್ಮವು ಸಂಪೂರ್ಣತ್ವ ಹೊಂದಿ ಸತ್ಯ ಜ್ಞಾನಾನಂದ ಸ್ವರೂಪದಿಂದ ಬೆಳಗುತ್ತದೆ. ದೇಹಾಂತರ್ಗತವಾದ ಪರಬ್ರಹ್ಮನು ಸರ್ವಾಂತರ್ಯಾಮಿ. ಕರ್ಮಫಲಗಳನ್ನು ಜೀವರು ಅನುಭವಿಸುವವರು. ಕರ್ಮಫಲ ಕೊಡುವವನು ದೇವದೇವನು. ಅವನೇ ಕರ್ಮಫಲಗಳನ್ನು ಅನುಭವಿಸುವಂತೆಯೂ ಮಾಡುವನು. ತಿಳುವಳಿಕೆಯುಳ್ಳವನು ಸದ್ಗುರುವನ್ನಾಶ್ರಯಿಸಿ ಜ್ಞಾನವನ್ನು ಸಂಪಾದಿಸಿ ಜೀವಾತ್ಮ ಪರಮಾತ್ಮ ಐಕ್ಯ ಜ್ಞಾನವುಳ್ಳವನಾಗುತ್ತಾನೆ. ಅಂಥವನಿಗೆ ಜನನ ಮರಣಗಳಿಲ್ಲ. ಮುಕ್ತಿಪಥದಲ್ಲಿ ಸಾಗುವ ಅವನು ಮೋಕ್ಷ ಹೊಂದುವನು. ಬ್ರಹ್ಮಜ್ಞಾನ ಎಲ್ಲರಿಗೂ ಲಭಿಸುವುದಿಲ್ಲ. ಅದು ಪಡೆಯುವುದಕ್ಕೂ ಮೊದಲು ಸತ್ಕರ್ಮಗಳನ್ನಾಚರಿಸುವವನಾಗಿರಬೇಕು. ಅಂದರೆ ಪರಿಶುದ್ಧ ಮನಸ್ಸುಳ್ಳವನಾಗಿ ಭಕ್ತಿ ಜ್ಞಾನ ವೈರಾಗ್ಯ ತಾಳಿ ಮೋಕ್ಷಕ್ಕೆ ಅರ್ಹನಾಗುವನು. ಆದುದರಿಂದ ವಿಕ್ರಮ, ಮೋಕ್ಷ ಪಡೆಯಬೇಕೆಂಬ ಆಸೆ ಉಳ್ಳವನು ಉತ್ತಮ ಕರ್ಮಗಳನ್ನಾಚರಿಸಿ ದಾನ ಧರ್ಮಗಳನ್ನು ಮಾಡುತ್ತಾ ಪುಣ್ಯ ಕಾರ್ಯಗಳನ್ನನುಸರಿಸಬೇಕು. ಭಕ್ತಿ ಜ್ಞಾನ ವೈರಾಗ್ಯ ತಾಳಬೇಕು. ಆಗಷ್ಟೇ ಮುಕ್ತಿ ಅವನದಾಗುವುದು. ಒಟ್ಟಿನಲ್ಲಿ ಹೇಳುವುದಾದರೆ ಬಹು ಜನ್ಮಗಳ ಪುಣ್ಯ ವಿಶೇಷದಿಂದ ಲಭ್ಯವಾಗುವ ಮಾನವ ಜನ್ಮವನ್ನು ಸಾರ್ಥಕತೆಗೊಳಿಸುವ ಕೆಲಸದಲ್ಲಿ ತೊಡಗಿಸಬೇಕು. ಪಾಪ ಕಾರ್ಯಗಳಲ್ಲಿ ತೊಡಗಿದ್ದಾದರೆ ಅಂಥವನು ಮುಕ್ತಿಪಥದಲ್ಲಿ ಸಾಗಲು ಅರ್ಹನಾಗುವುದಿಲ್ಲ. ಒಳ್ಳೆಯ ಕೆಲಸಗಳಲ್ಲೂ ತೊಡಗಿ ಶುದ್ಧಿ ಮಾಡಿಕೊಂಡವನಿಗೆ ಭವಸಾಗರದ ತಾಪತ್ರಯವಿರುವುದಿಲ್ಲ ಎಂದು ನುಡಿದನು. ಜನಕ ಮಹಾರಾಜ ವಿಕ್ರಮನಿಗೆ ಅಂಗೀರಸನು ಜ್ಞಾನಬೋಧ ಮಾಡುತ್ತಿದ್ದನು. ವಿಕ್ರಮನು ಅಂಗೀರಸನಿಂದ ಮತ್ತಷ್ಟು ತಿಳುವಳಿಕೆ ಪಡೆಯಲು ಕಾತರನಾದನು. ಹೀಗೆಂದು ವಸಿಷ್ಠನು ಮುಂದೆ ಅಂಗೀರಸನಿಗೂ ವಿಕ್ರಮನಿಗೂ ನಡೆದ ಸಂವಾದವನ್ನು ತಿಳಿಸಿದನು ಎಂಬಲ್ಲಿಗೆ ಕಾರ್ತಿಕ ಪುರಾಣದ 17ನೇ ಅಧ್ಯಾಯ ಸಂಪೂರ್ಣವಾಯಿತು. ನಾಳೆ ಅಧ್ಯಾಯ 18. ಸರ್ವೇ ಜನ ಸುಖಿನೋ ಭವಂತು.